ಈಗ ಎಕ್ಸಾಮಿಗೆ ಪ್ರಿಪೇರ್ ಆಪು ಸುಮಾರೆಲ್ಲ ಓದಕ್ಕಿರುತ್ತೆ. ಅಷ್ಟೊತ್ತಿಗೆ ಕೆಲವು ಸ್ವಲ್ಪ ಕಷ್ಟದಂಥ ಸಬ್ಜೆಕ್ಟ್ ಎಲ್ಲ ಇರುತ್ತೆ, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು? ಅಂದರೆ ಪುನಃ ಪುನಃ ರಿವಿಸನ್ ಮಾಡೋದು, ಅಂದರೆ ಎಷ್ಟು ಸರ್ತಿ ರಿವಿಸನ್ ಮಾಡ್ಕ ಹಾಗೆ?
ಈಗ ನಮ್ಮಲ್ಲಿ ಸ್ಪರ್ಧಾ ಸಾರಥಿಯಲ್ಲಿ ನಾವೇನು ಮಾಡುತ್ತೆ, ಒಂದು ಸರ್ತಿ ಕ್ಲಾಸಸ್ಗಳಾದಮೇಲೆ ನಿಮ್ಮನ್ನು ಕೂತ್ಕೊಂಡು ಓದ್ಲಿಕ್ಕೆ ಹೇಳುತ್ತೆ, ನಾವೆಲ್ಲರಿಗೂ ಕೂರಿಸಿ ಓದಿಸುತ್ತೆ. ಯಾಕೆ ಅಂತ ಕೇಳಿದ್ರೆ, ಪ್ರೈಮರಿಲಿ ಇರ್ಬೇಕಾದ್ರೆ ಟೀಚರ್ ಯಾವಾಗಲೂ ಹೇಳ್ತಾ ಇದ್ರು, ಮಕ್ಕಳೇ ನಾಳೆ ಕ್ಲಾಸ್ ಮಾಡ್ತೀನಿ ಈ ಚಾಪ್ಟರ್ನ ನೀವು ಓದ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ರು. ಬಟ್ ನಾವು ಯಾರೂ ಓದ್ಕೊಂಡು ಹೋಗ್ತಿರ್ಲಿಲ್ಲ, ಯಾಕಂದರೆ ಟೀಚರ್ ಕ್ಲಾಸ್ ಆದಮೇಲೆ ಓದಿದ್ರೆ ಹೆಚ್ಚಿತ್ತು. ಆದರೆ ಕಾಂಪಿಟೇಟಿವ್ ಎಕ್ಸಾಮ್ ಬಂದಾಗ ಪ್ರೈಮರಿಯಲ್ಲಿ ಹೈಸ್ಕೂಲ್ನಲ್ಲಿ ಏನು ಟೀಚರ್ ಹೇಳಿದ್ರಲ್ಲ ಅದನ್ನು ನೀವು ಫಾಲೋ ಅಪ್ ಮಾಡಿದ್ರೆ ಸಾಕು, ಏನು ಭಾಳ ಅದಕ್ಕೆ ಏನು ಟ್ರಿಕ್ಸ್ಗಳು ಬೇಕು ಅಂತಿಲ್ಲ. ಪಾಠ ಮಾಡೋದಕ್ಕಿಂತ ಮುಂಚೆ ಓದ್ಕೊಂಡ್ರೆ ಸಾಧ್ಯ ಆಯಿತು ಅಂತಂದರೆ ನಾಳೆ ಪಾಠ ಮಾಡುವಾಗ ಇನ್ನೂ ಈಸಿ ಅನಿಸುತ್ತೆ. ಇನ್ನು ಪಾಠ ಆದಮೇಲೆ ಕೂತ್ಕೊಂಡು ಓದಿದ್ರಿ ಅಂದರೆ ಆಯಾ ದಿನ ಮಾಡೋದು ಆಯಾ ದಿನ ಓದ್ಕೊಂಡ್ರಿ ಅಂತ ಅಪ್ಡೇಟ್ ಆಯಿತು. ಮತ್ತು ನೆನ್ಪಿಟ್ಕೊಳ್ಳಿಕ್ಕೆ ಹೆಂಗೆ, ಒಂದು ಸರ್ತಿ ನೀವು ಓದಿದರೆ ಯಾವ ಮನುಷ್ಯನಿಗೂ 100% ನೆನಪಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾರಿಗಾದ್ರು ನೆನ್ಪುಳಿಯುತ್ತಾ? ಯಾರಿಗೂ ನೆನ್ಪುಳಿಯಲ್ಲ. ನೀವೇನು ಮಾಡಬೇಕು, ಮತ್ತೆ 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 ಓದಬೇಕು. ಒಂದು ಸಬ್ಜೆಕ್ಟನ್ನೇ ಒಂದು 8 ಸರ್ತಿ 10 ಸರ್ತಿ ಮತ್ತೆ ಮತ್ತೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಓದಬೇಕು. ಸರ್ ಟೈಮ್ ಹಿಡಿಯಲ್ವಾ? ಖಂಡಿತ ಹಿಡಿಯಲ್ಲ. ನೀವೇ ಗಮನಿಸಿದಿರಿ. ಈಗ ದರ್ಶನ್ ಹೇಳ್ದ, ಏನು ಹೇಳ್ದ, ನನಗೆ ಆರಂಭದಲ್ಲಿ ಇದ್ಬೇಕಾದ್ರೆ ಟೈಮು ದಿನಗಟ್ಟಲೆ ಹಿಡಿತಾ ಇತ್ತು ಒಂದು ಸಬ್ಜೆಕ್ಟ್ ಮುಗಿಸ್ಲಿಕ್ಕೆ. ಈಗ ಒಂದು ಸಬ್ಜೆಕ್ಟ್ ಒಂದು ದಿನಕ್ಕೆ ಮುಗಿಸ್ತೀನಿ, ಹೆಂಗೆ ಬರುತ್ತಿದ್ದು? ಮತ್ತೆ ಮತ್ತೆ ಓದದ್ದನ್ನೇ ಮತ್ತೆ ಮತ್ತೆ ಓದುವಾಗ ಒಂದು ಚಾಪ್ಟರನ್ನು ನೀವು ಒಂದು ಸರ್ತಿ ಓದ್ತೀರಂದ್ರೆ 1 ಗಂಟೆ ಹಿಡಿಬೋದು, ಇಲ್ಲ 2 ಗಂಟೆ ಹಿಡಿಬೋದು ನಿಮ್ಗೆ ಆರಂಭದಲ್ಲಿ ಓದಬೇಕಾದ್ರೆ. ಇಲ್ಲ ಒಂದು ದಿನ ಬೇಕಾಗ್ಬೋದು ಆರಂಭದಲ್ಲಿ. ನಿಮ್ಗೆ ಅದೇ ಚಾಪ್ಟರನ್ನು ಎರಡನೇ ಸರ್ತಿ ಓದಬೇಕಾದ್ರೆ ಒಂದಿನ ಹಿಡಿದಂಥ ಚಾಪ್ಟರ್ ಏನಿತ್ತು ಅದು ಅರ್ಧ ದಿನಕ್ಕೆ ಬಂದು ನಿಲ್ಲತ್ತೆ. ಥರ್ಡ್ ಟೈಮ್ ಓದಬೇಕಾದ್ರೆ ಒಂದು 2 ಗಂಟೆಗೆ ಬಂದು ನಿಲ್ಲತ್ತೆ. ಫೋರ್ತ್ ಆ್ಯಂಡ್ ಫಿಫ್ತ್ ಟೈಮ್ ಓದಬೇಕಾದ್ರೆ 1 ಗಂಟೆಯಲ್ಲಿ ಒಂದು ದೊಡ್ಡ ಚಾಪ್ಟರ್ನ ಓದಿ ಮುಗಿಸ್ತೀರಿ. ಇಷ್ಟೇ ಬೇಕಿರೋದು. ಅಂದರೆ ನೀವೆಷ್ಟು ರಿವಿಷನ್ ಮಾಡ್ತೀರೋ ಅಷ್ಟು ಪರ್ಫೆಕ್ಟ್ ಆಗ್ತಾ ಹೋಗ್ತೀರಿ. ಕಾಂಪಿಟೇಟಿವ್ ಎಕ್ಸಾಮಿಗೆ ಬೇಕಿರೋದು ಇದೇನೆ.